ಶಿಕ್ಷಣ ಕ್ಷೇತ್ರದಲ್ಲಿ ಡಾಕ್ಟರೇಟ್ ಪಡೆದ ಶ್ರೀ ಭವಾನಿ ಶಂಕರ್ ಅವರಿಗೆ ನಮ್ಮ ಸಮರ ಟಿವಿಯಿಂದ ಅಭಿನಂದನೆಗಳು.
ಮೊದಲನೇದಾಗಿ ಕಲ್ಕತ್ತಾದಂಥ ಒಂದು ದೂರ ದೂರಿಂದ ನನಗೆ ಡಾಕ್ಟರೇಟ್ ಸಿಗ್ತಿರೋದು ಸಂತೋಷ ಆಗಿದೆ. ಬಹುಶಃ ಈ 25 ವರ್ಷದಲ್ಲಿ ನಾನು ಏನು ಮಾಡಿದ್ದೀನಿ ಒಂದು ಶಾಲೆಗೋಸ್ಕರ. ನಮ್ಮ ಶಾಲೆಯಲ್ಲಿ ನಿಮಗೆಲ್ಲ ಗೊತ್ತಿದೆ, ಸಂಸ್ಕೃತನ ಉಳಿಸೋ ಪ್ರಯತ್ನ ಮಾಡಿದ್ದೀವಿ. ನಮ್ಮ ಶಾಲೆಯಲ್ಲಿ 1ನೇ ಕ್ಲಾಸಿಂದ 10ನೇ ಕ್ಲಾಸ್ವರೆಗೂ ಸಂಸ್ಕೃತ ಕಲಿಯೋದು ಕಂಪಲ್ಸರಿ. ಎಲ್ಲ ಮಕ್ಕಳು ಸಂಸ್ಕೃತ ಕಲಿತಾರೆ, ಶ್ಲೋಕ ಹೇಳ್ತಾರೆ. ಆಮೇಲೆ ನಿಮಗೆ ಗೊತ್ತಿದ್ದಂಗೆ ನಮ್ಮ ಶಾಲಾ ಎಂಬ್ಲಮ್ ಅಂತ ಏನು ಕರಿತೀವಿ ಅದು ಶಂಕರಾಚಾರ್ಯರು. ಈ ದೇಶದ ಒಂದು ಸನಾತನ ಧರ್ಮ ಉಳಿಸ್ದೋರವರು, ಅವರ ಐಡಿಯಾಲಜಿ ಮೇಲೆ ನಮ್ಮ ಶಾಲೆ ಕೆಲಸ ಮಾಡ್ತಿದೆ. ಮತ್ತು ನಾನು ಮೈಸೂರಿನ ಆವನಿ ಶಂಕರ ಮಠದ ಅಧ್ಯಕ್ಷ ಆಗಿ ಕೆಲಸ ಮಾಡ್ತಿದ್ದೀನಿ. ಇಂಥ ವಿಷಯಗಳು ಮೋಸ್ಟ್ಲಿ ಡಾಕ್ಟ್ರೇಟ್ ಕೊಡ್ತಿರೋರಿಗೆ ಇಂಪ್ರೆಸ್ ಆಗಿದ್ದಿರ್ಬೋದು. ಅವ್ರದ್ದು ಇದೇ ಲೈನ್ ಆಫ್ ಇಂಟ್ರೆಸ್ಟು, ಇದರಲ್ಲೇ ಕೆಲಸ ಮಾಡ್ತಾರೆ ಅವರೂ. ಇದನ್ನು ನನ್ನನ್ನು ಗುರುತಿಸಿ ಡಾಕ್ಟ್ರೇಟ್ ಕೊಟ್ಟರು ನನಗೆ ತುಂಬ ಸಂತೋಷ ಆಗಿದೆ. ಆಮೇಲೆ ಎಲ್ಲೋ ಒಂದ್ಸಲಿ ನಿಜವಾಗ್ಲೂ ನಾನು ಇದಕ್ಕೆ ಅರ್ಹನೋ ಅಲ್ವೋ ಗೊತ್ತಾಗ್ತಾ ಇಲ್ಲ ನಿಜವಾಗ್ಲೂ. ಒಟ್ಟಲ್ಲಿ ನಂಗೆ ತುಂಬ ಸಂತೋಷ ಆಗಿದೆ.
ತಮ್ಮ ಶಾಲೆಯಲ್ಲಿ ಶಂಕರಾಚಾರ್ಯರದು ಒಂದು ಪುತ್ಥಳಿನ ಮಾಡಿದ್ದೀರಾ. ಅದೇ ರೀತಿ ಶಂಕರಾಚಾರ್ಯರ ದಿವಸನೇ ನಿಮಗೆ ಸನ್ಮಾನ ಆಗ್ತದೆ. ಅಂದರೆ ಪರಮಹಂಸ ಇವರಿಂದ ಆ ದಿನಾಂಕದಲ್ಲೇ ತಮಗೆ ಸನ್ಮಾನ ಆಗ್ತದೆ, ಗೌರವ ಡಾಕ್ಟರ್ಸ್.
ಹೌದು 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 ಹೌದು.
ಇದ್ರ ಬಗ್ಗೆ ತಮ್ಮ
ಇದು ಒಂಥರ ಕೋಇನ್ಸಿಡೆನ್ಸ್. ನಮ್ಮ ಶಾಲೆಗೂ ಈಗ 25 ವರ್ಷ, 25ನೇ ರಜತ ಮಹೋತ್ಸವ ಆಚರಿಸ್ಬೇಕು ನಾವು. 25 ವರ್ಷದಲ್ಲಿ ನನಗೆ ಒಂದು ಡಾಕ್ಟ್ರೇಟ್ನ ನನ್ನನ್ನು ಗುರುತಿಸಿರೋದು 25ನೇ ವರ್ಷದಲ್ಲಿ. ನಾವು ಶಂಕರಾಚಾರ್ಯರನ್ನ ನಮ್ಮ ಶಾಲೆಯಲ್ಲಿ ಒಂದು ಪುತ್ಲಿಯಾಗಿಟ್ಟಿದ್ದೀವಿ, ನಮ್ಮ ಆಫೀಸ್ ಪಕ್ಕದಲ್ಲೇ ಇದೆ. ಯಾಕೆ ಅಂತಂದರೆ ನಮ್ಮ ಶಾಲೆ ಹೆಸರು ಮಹರ್ಷಿ ಪಬ್ಲಿಕ್ ಸ್ಕೂಲ್. ಎಲ್ಲ ಋಷಿಗಳಿಗೂ ಋಷಿ, ಈ ದೇಶದ ಸನಾತನ ಧರ್ಮನ ಉಳಿಸ್ತೋರು, ಬದ್ರಿನಾಥದಲ್ಲಿ ದೇವಸ್ಥಾನ ಕಟ್ಟಿದವರು. ಈ ಅವ್ರಿಗೆ ಜಾತಿ ಅನ್ನೋದು ಪ್ರಶ್ನೆನೇ ಇಲ್ಲ, ಬರೀ ಧರ್ಮಕ್ಕೋಸ್ಕರ ಕೆಲಸ ಮಾಡಿದವರು. ನಮ್ಮದು ಲೈನ್ ಆಫ್ ಥಿಂಕಿಂಗ್ ಅದೇನೇನೆ. ನಮ್ಮ ಶಾಲೆನಲ್ಲಿ ಬರೋ ಎಲ್ಲರೂ, ನಮ್ಮ ದೇಶದ ಎಲ್ಲ ಮಕ್ಕಳು ನಮ್ಮ ದೇಶದ ಸಂಸ್ಕಾರ ಉಳಿಸೋ ದೃಷ್ಟಿನಲ್ಲಿ ಸಂಸ್ಕೃತ ಕಲಿಬೇಕು, ಅದರಲ್ಲಿರೋ ಒಳ್ಳೆಯದನ್ನು ಅಡಾಪ್ಟ್ ಮಾಡ್ಕೊಳ್ಬೇಕು ಜೀವನಕ್ಕೆ, ಅಮ್ರ ಅಂತ ಹೇಳಬೇಕು, ಸ್ಪಷ್ಟವಾಗಿ ಮಾತಾಡಬೇಕು, ಬೇರೆಯವ್ರ ಬಗ್ಗೆ ಎಲ್ರಿಗೂ ಸಮಾನವಾಗಿರೋ ಒಂದು ಆತ್ಮೀಯತೆ ಇಟ್ಕೋಬೇಕು. ಇಲ್ಲಿ ಈಗೇನಾಗಿದೆ ಇವತ್ತಿನ ದಿನ, ಇವನು ಆ ಜಾತಿ ಇವನು ಈ ಜಾತಿ ಅಂತ ಜಾತಿಗೂ ಧರ್ಮಕ್ಕೂ ಸಂಬಂಧನೇ ಇಲ್ಲ. ನಾವೆಲ್ಲ ಇರೋದು ಹಿಂದೂ ಧರ್ಮದಲ್ಲಿ, ನಾವು ಒಂದು ಧರ್ಮಸ್ಥರು ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ಕೆಲಸ ಮಾಡ್ತಿದ್ದೀವಿ. ಈ 25ನೇ ವರ್ಷಕ್ಕೂ ನಾವು ಶಂಕರಾಚಾರ್ಯರನ್ನ ನಂಬಿದ್ದಕ್ಕೂ, ಅವ್ರ ನಡೆಯಲಿರೋದಕ್ಕೂ, ಶಂಕರರನ್ನ ಅವರ ಐಡಿಯಾಲಜಿ ಆಗಿಟ್ಕೊಂಡು ಕೆಲಸ ಮಾಡ್ತಿರೋ ಒಂದು ಸಂಸ್ಥೆ ನನಗೆ ಡಾಕ್ಟರೇಟ್ ಕೊಟ್ಟಿರೋದು ತುಂಬ ಸಂತೋಷ ಆಗಿದೆ.
ಇದು 42ನೇ ಕಾನ್ಫರೆನ್ಸಲ್ಲಿ ಅದು ತಮಗೆ ಶಿಕ್ಷಣ ಕ್ಷೇತ್ರದಿಂದ ದೊರಕ್ತಾರಂಥದ್ದು ಇದು ಗೌರವ ಡಾಕ್ಟರೇಟ್ ಇದ್ರ ಬಗ್ಗೆ ಏನು ಹೇಳ್ತಾರೆ ಶಿಕ್ಷಣ ಕ್ಷೇತ್ರದ ಬಗ್ಗೆ?
ಇವತ್ತಿನ ದಿನ ಶಿಕ್ಷಣ ಕ್ಷೇತ್ರಕ್ಕೆ ಮುಖ್ಯವಾಗಿ ಬೇಕಾಗಿರೋದು ವ್ಯಾಲ್ಯೂ ಎಜುಕೇಷನ್ನು. ಏನೇ ಬುಕ್ ಎಜುಕೇಷನ್ ಎಲ್ಲ ಕಡೆ ಸಿಗತ್ತೆ, ಒಂದು ದೇಶದ್ದು ಒಂದು ರಾಜ್ಯದ್ದಾಗಿ ಒಂದು ಕರಿಕ್ಯುಲಮ್ ಇರುತ್ತೆ. ಆದರೆ ವ್ಯಾಲ್ಯೂ ಎಜುಕೇಷನ್ ಅನ್ನೋದಕ್ಕೆ ಇಂಥದೇ ಒಂದು ಫ್ರೇಮ್ ವರ್ಕ್ ಅಂತ ಇಲ್ಲ. ಈಗ ಯಾವ ಶಾಲೆ ನಡೆಸ್ತಾರೆ ಅವರು ಅವರ ಐಡಿಯಾಲಜಿನಲ್ಲಿ ಕೆಲಸ ಮಾಡ್ತಾರೆ. ಮೋಸ್ಟ್ಲಿ ಎಲ್ಲ ಶಾಲೆಗಳೂ ಎಲ್ಲನೂ ಪಾಠ ಹೇಳ್ಕೊಟ್ಟೆ ಕೊಡುತ್ತೆ ಪುಸ್ತಕದಲ್ಲಿರೋ ಪಾಠನ. ನಮ್ಮ ನಡವಳಿಕೆಗೆ, ನಮ್ಮ ಸಂಸ್ಕಾರಕ್ಕೆ ಸಂಬಂಧಪಟ್ಟಂಗೆ ಸಂಸ್ಕಾರದ ವಿಷಯಗಳನ್ನ ಹೇಳ್ಕೊಡೋ ಶಾಲೆಗಳು ಇವತ್ತು ತುಂಬ ಕಮ್ಮಿ. ಎಜುಕೇಷನ್ಗೆ ಸ್ಪೆಷಲಿ ನಮ್ಮ ದೇಶಕ್ಕೆ ಇವತ್ತಿನ ದಿನ ಸಂಸ್ಕಾರದ ವಿಷಯ ತುಂಬ ಬೇಕಾಗಿದೆ. ನಿಮಗೆ ಗೊತ್ತಾಗ್ತಿದೆ, ಭಯೋತ್ಪಾದನೆ ಅಂತೆ, ಜಾತಿ ಜಗಳಗಳು ಸಾಧ್ಯ ಆದಷ್ಟು ಈಚೆಗೆ ಕಮ್ಮಿ ಆಗಿದೆ ಮೋದಿಯವ್ರು ಬಂದ ಮೇಲೆ. ಆದರೆ ಇದು ಏನಾಗಿರುತ್ತೆ, ಎಲ್ಲಿ ಸಂಸ್ಕಾರಯುತವಾಗಿರೋ ಒಂದು ಎಜುಕೇಷನ್ ಇರುತ್ತೆ, ಎಲ್ಲಿ ಅದಕ್ಕೆ ಒಂದು ದೇಶದ್ದು ಸಂಸ್ಕಾರ ಇರುತ್ತೆ. ನಿಮಗೆಲ್ಲ ಗೊತ್ತಿದೆ, ನಾವು ಶಾಂತಿ ಪ್ರಿಯರು, ಜಗಳ ಆಡದೇ ಇರೋರು, ಎಲ್ಲರನ್ನೂ ಒಪ್ಕೊಂಡೋರು. ನಾವು ಎಲ್ಲ ಧರ್ಮನೂ ಒಪ್ಕೊಂಡಿದ್ದೀವಿ, ನಮ್ಮ ಧರ್ಮನೂ ನಡೆಸ್ಕೋತಿದ್ದೀವಿ. ಇಂಥ ಒಂದು ಕಲ್ಚರ್ನ ಒಂದು ಶಾಲೆನಲ್ಲಿ ಹೇಳ್ಕೊಡ್ಬೇಕಾಗತ್ತೆ. ಅಂಥ ಒಂದು ಇನ್ಸ್ಟಿಟ್ಯೂಟ್ ಬಗ್ಗೆ ಇವತ್ತಿನ ದಿನ ಎಲ್ಲ ಎಜುಕೇಷನ್ ಇನ್ಸ್ಟಿಟ್ಯೂಷನ್ನ ಒಂದು ಆದ್ಯ ಕರ್ತವ್ಯ ಆಗತ್ತೆ. ಏನು ಅಂದರೆ ಒಂದು ಹ್ಯುಮ್ಯಾನಿಟಿ ಹೇಳ್ಕೊಡೋದು. Being a human and a human ಬೀಯಿಂಗಿಗೂ ವ್ಯತ್ಯಾಸ ಇದೆ. ನಾವೆಲ್ಲನೂ ಹ್ಯೂಮನ್ ಬೀಯಿಂಗು, ಆದರೆ ನಾವು ಬೀಯಿಂಗ್ ಎ ಹ್ಯೂಮನ್ ಆಗಬೇಕು, ನಾವು ಮನುಷ್ಯರಾಗಬೇಕು, ಮನುಷ್ಯತ್ವ ಬೆಳೆಸ್ಕೋಬೇಕು ಅನ್ನೋದೆಲ್ಲ ಶಾಲಾ ಶಿಕ್ಷಣದ ಧ್ಯೇಯ ಆಗಬೇಕು ಅನ್ನೋದು ನನ್ನ ಉದ್ದೇಶ. ಸಾಧ್ಯ ಆದಷ್ಟು ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಿದ್ದೀವಿ.
ಕೊನೆಯದಾಗಿ ಕೋಲ್ಕತ್ತಾ ಓಪನ್ ಯೂನಿವರ್ಸಿಟಿಗೆ ಮತ್ತು ಜನತೆಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ನಿಮಗೆ ಗೌರವ ಡಾಕ್ಟರೇಟ್ ಸಿಕ್ಕಿರೋದ್ರ ಬಗ್ಗೆ?
ನನ್ನಂಥ ಒಂದು ಅಳಿಲ್ ಸೇವೆ ಮಾಡೋದನ್ನು ಗುರುತಿಸೋದಕ್ಕೆ ಮೊದಲನೇದಾಗಿ ಹೃತ್ಪೂರ್ವಕ ವಂದನೆಗಳು. ಇಂಥ ನಾನು ಅವ್ರ ಬಗ್ಗೆ 42 ವರ್ಷದಿಂದ ನಡೆದಿರೋ ಒಂದು ಓಪನ್ ಯೂನಿವರ್ಸಿಟಿ ಬಗ್ಗೆ ಹೇಳೋದಕ್ಕೆ ತುಂಬ ಚಿಕ್ಕವನು. ಅವ್ರು ಮಾಡ್ತಿರೋ ಕೆಲಸ ತುಂಬ ದೊಡ್ಡದು. ಇಂಥ ಕೆಲಸ ದೇಶದ ಎಲ್ಲ ಮೂಲ ಮೂಲೆಯಲ್ಲೂ ಆಗಬೇಕು ಅಂತ ಹೇಳ್ತೀನಿ. ನಮಸ್ಕಾರ.